ನವೆಂಬರ್ ಐದರಿಂದ ಹಾಸನ ತಾಲೂಕಿನಾದ್ಯಂತ ಇ ಪಾವತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಹಶೀಲ್ದಾರ್ ಗೀತಾ ತಿಳಿಸಿದ್ದಾರೆ. ನಗರದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿರುವ ಅವರು, ನವೆಂಬರ್ ಐದರಿಂದ ನವೆಂಬರ್ ಇಪ್ಪತ್ತೆರಡರವರೆಗೆ ಇ ಪಾವತಿ ಅಭಿಯಾನವನ್ನು ಹಮ್ಮಿಕೊಳ್ಳಲಾಗಿದ್ದು, ರೈತರು ಸಂಬಂಧಪಟ್ಟ ನಾಡ ಕಚೇರಿ ಹಾಗೂ ತಾಲೂಕು ಕಚೇರಿಯಲ್ಲಿ ಮತ್ತು ಗ್ರಾಮ ಪಂಚಾಯತಿಗಳಲ್ಲಿ ಅಗತ್ಯ ದಾಖಲಾತಿಗಳನ್ನು ನೀಡಿ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಎಂದರು.
ನಮಗೆ ಸಹಕಾರ ನೀಡಿ ಅಂತ. ರೈತರು ಮಾಡಬೇಕಾಗಿರೋದು ಇಷ್ಟೇ. ಈ ಪೌತಿ ಖಾತೆಗೆ ಅವಶ್ಯ ಅಗತ್ಯ ಇರುವಂಥ ಎಲ್ಲ ದಾಖಲೆಗಳನ್ನು ಯಾವುದಾದರೂ ಗ್ರಾಮ ಪಂಚಾಯಿತಿ, ನಾಡ ಕಚೇರಿ ಅಥವಾ ತಾಲೂಕು ಕಚೇರಿಯಲ್ಲಿ ಸಲ್ಲಿಸಿಕೊಳ್ಬಹುದಾಗಿರುತ್ತದೆ. ದಾಖಲೆಗಳಲ್ಲಿ ಆ, ಒಂದು ಮರಣ ಪ್ರಮಾಣ ಪ್ರಮಾಣ ಪತ್ರಗಳನ್ನ ಕೊಡಬೇಕು, ಹಾಗೆ ವಂಶವೃಕ್ಷ ಕೊಡಬೇಕು. ಎಲ್ಲ ಪೌತಿ ವಾರಸುದಾರರ ಆಧಾರ ಕಾರ್ಡ್ಗಳೊಂದಿಗೆ ನಮಗೆ ಅರ್ಜಿ ಸಲ್ಲಿಸಿದ್ದಲ್ಲಿ ಒಂದು ವಾರದ ಒಳಗಡೆ ನಿಮ್ಮ ಮೊಬೈಲ್ ಸಂಖ್ಯೆಗೆ, ಆಧಾರ್ ಲಿಂಕ್ ಆಗಿರುವ ಮೊಬೈಲ್ ಸಂಖ್ಯೆಗೆ ಒ ಟಿ ಪಿ ಬರುತ್ತದೆ. ಒ ಟಿ ಪಿ ನೀಡಿದಲ್ಲಿ ನಿಮ್ಮದು ಖಾತೆ, ಈ ಪ- ಪೌತಿ ಖಾತೆ ದಾಖಲಾಗುತ್ತದೆ. ಇದನ್ನು ನಾವು ಈಗ ಆ, ಮೊದಲು ಏನು ಆ, ಸಹಿ ಮೂಲಕ ನಾವು ಮಾಡ್ತಾ ಇದ್ವಿ, ಅದು ಈಗ ಬದಲಾವಣೆಯಾಗಿ ಈ ಪೌತಿ ಮೂಲಕ ಮಾಡ್ತಾ ಇದ್ದೀವಿ. ಅಂದರೆ ಇದು ಒಂದು ಆ್ಯಪು. ನಮ್ಮ ಎಲ್ಲ ಗ್ರಾಮ ಲೆಕ್ಕಾಧಿಕಾರಿಗಳು ತಮ್ಮ ಮೊಬೈಲ್ನಲ್ಲಿ ನೀವು ಕೊಟ್ಟಿರುವ ದಾಖಲೆಗಳನ್ನು ದಾಖಲಿಸಿ, ನೀವು ಒ ಟಿ ಪಿ ನೀಡಿದ ನಂತರ ಅದನ್ನು ಅನುಮೋದಿಸ್ತಾರೆ. ಇದು ನೇರವಾಗಿ ಭೂಮಿ ತಂತ್ರಾಂಶದಲ್ಲಿ ನಿಮ್ಮ ಪೌತಿ ಖಾತೆ ಬದಲಾವಣೆ ಆಗುತ್ತೆ. ಇದು ಒಂದು ಅತ್ಯಂತ ಆ, ಉತ್ತಮ ಕಾರ್ಯಕ್ರಮ ಆಗಿದ್ದು ನೀವೆಲ್ಲರೂ ಉಪಯೋಗ ಪಡಿಸ್ಕೊಳ್ಬೇಕು. ಹಾಗೆ ಗ್ರಾಮ ಪಂಚಾಯತಿನಲ್ಲಿ ನಾನು ಪಿ ಡಿ ಒಗಳಿಗೂ ಸಹ ನನ್ನ ಕೋರಿಕೆ ಏನಂದರೆ, ಯಾರಾದರೂ ಅರ್ಜಿ ತಂದಲ್ಲಿ ದಯವಿಟ್ಟು ಪಡೆದುಕೊಳ್ಳಿ. ಅದನ್ನು ನಮ್ಮ ವಿಲೇಜ್ ಅಕೌಂಟೆಂಟ್ಗಳಿಗೆ ನೀವು ನೀಡಿದಲ್ಲಿ ನಾವು ಅದರ ಮುನ್- ಮುಂದಿನ ಕ್ರಮವನ್ನು ಕೈಗೊಳ್ ಕೈಗೊಳ್ತೀವಿ. ಹಾಗೆ ಎಲ್ಲ ರೈತರಲ್ಲಿ ನನ್ನ ಒಂದು ಏನು ಮನವಿ ಅಂತಂದರೆ, ಎಲ್ಲರೂ ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ. ನಮ್ಮ ತಾಲೂಕಿನಲ್ಲಿ ಸುಮಾರು ನಲವತ್ತೆಂಟು ಸಾವಿರದ ಏಳ್ನೂರ ಮೂವತ್ತ್ನಾಲ್ಕು ಪೌತಿ ಖಾತೆ ದಾಖಲೆಗೆ ಬಾಕಿ ಇದೆ. ಇದೆಲ್ಲವನ್ನು ನಾವು ಈ ಹದಿನೈದು ದಿನದ ದಿವಸದಲ್ಲಿ ಮುಗಿಸಬೇಕು ಅಂತ ಹೇಳಿ ಒಂದು ದೊಡ್ಡ ಕಾರ್ಯಕ್ರಮನ ಹಾಕ್ಕೊಂಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ ಆ, ಅಗತ್ಯ ಇದೆ. ಈ ಕಾರ್ಯಕ್ರಮ ಅತ್ಯಂತ ಯಶಸ್ವಿ ಆಗುತ್ತೆ ಅಂತ ನಾನು ಭಾವಿಸ್ತೀನಿ. Thank you, ನಮಸ್ಕಾರ.